Hi, ನಮಸ್ಕಾರ, welcome back to the channel. ಶನಿವಾರ ದಿನದ ಸಂಜೆಯ vlog ಇದು. ನಾನಿಲ್ಲಿ ಒಂದಷ್ಟು ಹೆಸರು ಬೇಳೆಯನ್ನ ನೆನೆ ಹಾಕಿ ಇಟ್ಕೊಂಡೆ. ಇದಾದ್ಮೇಲೆ ಇದ್ರದ್ದೇ ನಾನು ಜ್ಯೂಸ್ ಮಾಡ್ತೀನಿ, ಅದ್ರ ವಿಡಿಯೋ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಡಿನ್ನರ್ಗೆ ಫಸ್ಟ್ಗೆ ನಾನು ಚಪಾತಿ ಮಾಡೋಣ ಅಂತ ಅನ್ಕೊಂಡೆ. ಆದ್ರೆ ಆಮೇಲೆ ಸ್ವಲ್ಪ ಸೋಮಾರಿತನ ಬಂತು, ಚಪಾತಿಯನ್ನು ಯಾರು ಲಟ್ಟಿಸ್ತಾರೆ ಅಂತ ಅನ್ಸಿ ಸರಿ ಗೋಧಿ ಹಿಟ್ಟಿಂದ ದೋಸೆ ಮಾಡೋಣ ಅಂತ ಪ್ಲಾನ್ ಮಾಡಿದೆ. ಜೊತೆಗೆ ಗೋಬಿ ಇತ್ತು, ಹಂಗಾಗಿ ಗೋಬಿ ಮಸಾಲವನ್ನು ಕೂಡ ಸೇರಿಸಿ ಮಾಡ್ಕೊಂಡ್ರಾಯ್ತು ಅಂತ ಅನ್ಕೊಂಡೆ. ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿ ಟೊಮೆಟೊವನ್ನ ಹೆಚ್ಚಿದಾಯ್ತು. ಹಾಗೆ ಬೆಳ್ಳುಳ್ಳಿಯನ್ನ ಸುಲಿದು ಇಟ್ಕೊಳ್ತಾ ಇದ್ದೀನಿ. ಒಮ್ಮೊಮ್ಮೆ ನಾನು ಸುಲಿಯೋಕೆ ಬೋರ್ ಅನ್ಸಿದ್ರೆ ಹಂಗೆ ಡೈರೆಕ್ಟ್ ಆಗಿ ವಿತ್ ಸಿಪ್ಪೆನೆ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತೀನಿ. ನಿಮ್ಮಲ್ಲೂ ಕೂಡ ಎಷ್ಟು ಜನ ಇದೇ ರೀತಿ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಾನು ಒಲೆ ಮೇಲೆ ಒಂದು ಕಡಾಯಿಯನ್ನ ಇಟ್ಕೊಂಡೆ. ಜೊತೆಗೆ ನೋಡಿ ಇಲ್ಲಿ ಗೋಬಿಯನ್ನ ಚೆನ್ನಾಗಿ ಅದನ್ನ ಕ್ಲೀನ್ ಮಾಡಿ ಉಪ್ಪು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಬೆಳಗ್ಗೆನೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯವನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ನಾಳೆ ಬೆಳಗಿನ ತಿಂಡಿಗೆ ಪಡ್ಡು ಮಾಡೋಣ ಅಂತ ಪ್ಲಾನ್ ಮಾಡಿದ್ದೆ. ಹಾಗಾಗಿ ಇದಕ್ಕೊಂದ್ ಸ್ವಲ್ಪ ದಪ್ಪ ಅವಲಕ್ಕಿಯನ್ನು ಕೂಡ ಹಾಕೊಂಡ್ರೆ ಒಳ್ಳೆ ಸಾಫ್ಟ್ ಆಗಿ ಬರುತ್ತೆ ಪಡ್ಡು. ಅದಕ್ಕೋಸ್ಕರ ನಾನಿಲ್ಲಿ ಅವಲಕ್ಕಿ ಕೂಡ ಆಡ್ ಮಾಡ್ಕೊಂಡಿದ್ದಾಯ್ತು. ಈಗ ಕಡಾಯಿ ಬಿಸಿ ಆಗಿದೆ. ನಾನೊಂದ್ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ನಂತರ ಒಂದ್ ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡೆ. ಈಗ ಅದಕ್ಕೆ ಒಂದ್ ಸ್ವಲ್ಪನೇ ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಇದಿಷ್ಟನ್ನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿದಾದ ನಂತರ ಫಸ್ಟ್ಗೆ ನಾನು ಬೆಳ್ಳುಳ್ಳಿಯನ್ನು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅದಾದ ನಂತರ ಈರುಳ್ಳಿಯನ್ನು ಕೂಡ ಹಾಕೊಂಡು ಫ್ರೈ ಮಾಡ್ತೀನಿ. ಈರುಳ್ಳಿ ಇಲ್ಲಿ ಹೊಂಬಣ್ಣ ಬರೋ ತನಕ ಫ್ರೈ ಆಗ್ಬೇಕು. ಇಲ್ಲಿ ಈರುಳ್ಳಿ ಹುರಿದಾಗೋ ಅಷ್ಟರಲ್ಲೇ ನಾನೇನ್ ಮಾಡ್ತೀನಿ, ಗೋಬಿಯನ್ನ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ನಲ್ಲ, ನಂತರ ಅದನ್ನ ನೀರು ಮತ್ತೆ ಉಪ್ಪು ಇದಿಷ್ಟನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇಲ್ಲಿ ಎಷ್ಟೋ ಸಲ ಗೋಬಿ ತಂದಾಗ ಹುಳ ಇರತ್ತಲ್ವ, ಈ ಸಲ ತಂದಿದ್ದೇನೋ ತುಂಬಾನೇ ಕ್ಲೀನ್ ಆಗಿತ್ತು. ಅದ್ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದರಿಂದಾಗಿ. ಈಗ ಇದಕ್ಕೆ ಉಪ್ಪನ್ನ ಸೇರಿಸ್ಬಿಟ್ಟು ಗ್ಯಾಸ್ ಮೇಲೆ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ಗೋಬಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಇಲ್ದಿದ್ರೆ ಮತ್ತೆ ಅದು ಹಂಗೆ ರಾ ಇದ್ರೆ ಚೆನ್ನಾಗಾಗಲ್ಲ. ಇಲ್ಲಿ ನಂದು ಈರುಳ್ಳಿ ಕೂಡ ಚೆನ್ನಾಗಿ ಬಾಡಿತ್ತು. ಹಾಗೆ ನಾನಿಲ್ಲಿ ಟೊಮೆಟೊ ಕೂಡ ಸೇರಿಸ್ಕೊಂಡೆ. ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಆಗತ್ತೆ. ನಮ್ಗೆ ಅರ್ಜೆಂಟ್ ಆಗಿ ಮಸಾಲೆನ ಅರಿಬೇಕು ಅಂತ ಅಂದ್ರೆ ಏನ್ ಮಾಡ್ಬೋದು, ಸ್ವಲ್ಪನೇ ಸ್ವಲ್ಪ ನೀರ್ ಹಾಕಿ ಇದನ್ನ ಬೇಯಿಸ್ಕೊಂಡ್ರು ಬರತ್ತೆ. ಜಸ್ಟ್ ಅದು ಎಣ್ಣೆಲೆ ಫ್ರೈ ಆಗ್ಬೇಕಂತೇನಿಲ್ಲ, ನೀರಲ್ಲೂ ಕೂಡ ಅದನ್ನ ಬೇಯಿಸ್ಕೊಂಡ್ರು ನಾವು ಅದನ್ನ ರುಬ್ಕೊಳ್ಬಹುದು. ಇಲ್ಲಿ ನಾನು ಪಡ್ಡಿಗೋಸ್ಕರ ರುಬ್ಕೊಳ್ಳೋಕೆ ಬಂದೆ. ಇದೊಂದು ಕೆಲಸ ಮಾಡ್ಕೊಂಡ್ಬಿಟ್ರೆ ನಾಳೆ ಬೆಳಗಿನ ತಿಂಡಿಗೆ ಇಡ್ಲಿ, ದೋಸೆ ಅಥವಾ ಪಡ್ಡು ಇದೆಲ್ಲ ಏನಾದ್ರೂ ಇದ್ರೆ ಪ್ರಾಬ್ಲಮ್ ಅನ್ಸೋದಿಲ್ಲ. ಒಂದ್ ಚಟ್ನಿಯನ್ನ ರುಬ್ಕೊಂಡ್ರೆ ಆಯ್ತು. ಇಲ್ದಿದ್ರೆ ಬೆಳಗ್ಗೆ ಎದ್ಮೇಲೆ ಏನ್ ತಿಂಡಿ ಮಾಡೋದು ಅಂತ ಅನಿಸ್ತಾ ಇರತ್ತೆ. ಏನು ಮಾಡೋದ್ ಬೇಡ ಅಂತ ಅನ್ಸ್ದಾಗ ಪಾರ್ಸೆಲ್ ತರ್ಬೋದು. ಬಟ್ ಎಷ್ಟು ಅಂತ ಪಾರ್ಸೆಲ್ ತಿನ್ನಕ್ಕಾಗತ್ತೆ, ಪ್ರತಿ ಸರಿನೂ ತಿನ್ನಕ್ಕಾಗಲ್ಲ. ಬೆಳಗಿನ ತಿಂಡಿಗೇನು ಪಾರ್ಸೆಲ್ ತರ್ಬೋದು, ಮತ್ತೆ ಮಧ್ಯಾಹ್ನದ ಊಟಕ್ಕೆ ಮಾಡ್ಲೇಬೇಕು.
ಈಗ ಇಲ್ಲಿ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ, ಅದನ್ನ ತಣಿಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಗೋಬಿ ಕೂಡ ಬೇಯ್ತಾ ಇದೆ. ಈಗ ನಾನು ಈ ಮಿಶ್ರಣವನ್ನ ಒಂದ್ಸಲ ನೀಟಾಗಿ ರುಬ್ಕೊಳ್ತೀನಿ. ನೋಡಿ, ಇವಾಗ ಮಿಶ್ರಣ ಮಸಾಲೆ ರೆಡಿ ಆಗಿದೆ. ಈ ಒಂದು ಮಸಾಲೆಯನ್ನ ನಾನು ಮುಂಚೆನೆ ಯೂಸ್ ಮಾಡಿದ್ನಲ್ಲ, ಅದೇ ಬಾಣಲೆಗೆ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪನೇ ನೀರ್ ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಡೆ. ಇದಕ್ಕೆ ಖಾರ ಪುಡಿ, ಅರಿಶಿಣದ ಪುಡಿ, ಗರಂ ಮಸಾಲೆ ಇದಿಷ್ಟನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗ್ಲಿ. ಇವಾಗ ನಾನು ಉಪ್ಪು ಹಾಕೋದನ್ನೇ ಮರ್ತಿದ್ದೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ನನಗೆ ರಾತ್ರಿ ಊಟಕ್ಕೆ ಒಂದು ಎಷ್ಟು ಬೇಕೋ ಅಷ್ಟು ದೋಸೆಗೆ ಬೇಕಾಗುವಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಎಷ್ಟೋ ಸಲ ನನ್ಗೂ ಅಥವಾ ನಿಮ್ಗೂ ಅನ್ಸ್ಬೋದು, ಯಾರು ಚಪಾತಿ ಮಾಡ್ತಾರೆ ಅಂತ ಅನಿಸಿದ್ರೆ ಈ ರೀತಿಯಾಗಿ ದೋಸೆ ಕೂಡ ಎರ್ಕೊಳ್ಬಹುದು. ಆಲ್ಮೋಸ್ಟ್ ನಮ್ಗೆ ಚಪಾತಿ ತಿಂದ ಎಫೆಕ್ಟೇ ಇರತ್ತೆ, ಏನೂ ತೊಂದರೆ ಇಲ್ಲ. ಇದಕ್ಕೊಂದ್ ಸ್ವಲ್ಪನೇ ಸ್ವಲ್ಪ ಜೀರಿಗೆಯನ್ನ ಸೇರಿಸ್ಕೊಂಡು ನೀರನ್ನ ಹಾಕಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಂಡೆ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಏರಿದ್ರೆ ಆಯ್ತು. ಈಗ ನೋಡಿ, ಇಲ್ಲಿ ಗೋಬಿ ಮಸಾಲೆಗೆ ನಾನೇನ್ ಮಸಾಲೆ ರೆಡಿ ಮಾಡ್ಕೊಂಡಲ್ಲ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಈಗ ನಾನು ಬೇಯಿಸ್ಕೊಂಡಿರುವಂತ ಗೋಬಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಗೋಬಿಯಲ್ಲಿ ಸ್ವಲ್ಪ ಜಾಸ್ತಿನೇ ನೀರಿತ್ತು, ಏನು ಪರವಾಗಿಲ್ಲ, ಜಾಸ್ತಿ ಹೊತ್ತು ಕುದಿಸಿದ್ರೆ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಈಗ ಇದು ಗೋಬಿ ಚೆನ್ನಾಗಿ ಕುದೀಲಿ. ಅಷ್ಟೊತ್ತಿಗೆ ನಾನಿಲ್ಲಿ ದೋಸೆಯನ್ನು ಕೂಡ ಪ್ರಿಪೇರ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಗೋಧಿ ಹಿಟ್ಟಿನ ದೋಸೆ ಆದ್ರೆ ಏಳೋದಿಲ್ಲ ಅಂತ ತುಂಬಾ ಜನ ಅನ್ಕೊಳ್ತೀರಾ, ಹಾಗೇನಿಲ್ಲ. ಸ್ವಲ್ಪ ನಾವು ನಾರ್ಮಲ್ ದೋಸೆ ಏನ್ ಎರಿತೀವಲ್ಲ ಅದಕ್ಕಿಂತ ಚೂರು ದಪ್ಪನೇ ಇಡ್ಬೇಕು. ಆ ರೀತಿ ಮಾಡ್ಕೊಂಡ್ರೆ ದೋಸೆ ಚೆನ್ನಾಗಿ ಏಳತ್ತೆ. ಇಲ್ದೇ ಇದ್ರೆ ಇನ್ನೊಂದು ಐಡಿಯಾ ಏನ್ ಮಾಡ್ಬೋದು ಅಂತಂದ್ರೆ, ಒಂದ್ ಸ್ವಲ್ಪ ಒಂದ್ 2-3 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ನೀವು ಬೇಕಾದ್ರೆ ದೋಸೆನ ಏರಿಬಹುದು. ಆಗ್ಲೂ ಕೂಡ ಚೆನ್ನಾಗಿ ಕಾವಲಿಯಿಂದ ದೋಸೆ ಏಳತ್ತೆ. ಮತ್ತೆ ಈ ದೋಸೆಯನ್ನ ಬೇಯಿಸ್ಕೊಳ್ಬೇಕಾದ್ರೆ ಒಂದ್ ಸ್ವಲ್ಪ ಸ್ವಲ್ಪನೇ ಎಣ್ಣೆಯನ್ನ ನಾನು ಹಾಕೊಳ್ತೀನಿ. ಅದರಿಂದಾಗಿ ಕೂಡ ದೋಸೆ ಚೆನ್ನಾಗಿ ಕಾವಲಿಯಿಂದ ಏಳತ್ತೆ. ದೋಸೆಯನ್ನೆಲ್ಲ ಮಾಡಿ ಮಾಡಿ ನಾನು ಹಾಟ್ ಬಾಕ್ಸ್ ನಲ್ಲಿ ಹಾಕಿಟ್ಕೊಳ್ತೀನಿ. ಜೊತೆ ಜೊತೆಗೆ ಇಲ್ಲಿ ಗೋಬಿ ಮಸಾಲ ಕೂಡ ಚೆನ್ನಾಗಿ ಬೆಂದಿದ್ಯಾ ಅಂತ ನೋಡ್ತಾ ಇದ್ದೀನಿ. ಫೈನಲ್ ಆಗಿ ನಾನಿಲ್ಲಿ ಕಸೂರಿ ಮೇಥಿಯನ್ನು ಕೂಡ ಆಡ್ ಮಾಡ್ಕೊಂಡಿದ್ದಾಯ್ತು. ಈಗ ನೋಡಿ, ಟೇಸ್ಟಿ ಟೇಸ್ಟಿಯಾದ ಗೋಬಿ ಮಸಾಲ ತಿನ್ನೋದಕ್ಕೆ ರೆಡಿ ಇದೆ. ಹಾಗೆ ಇಲ್ಲಿ ನಾನು ಒಂದಷ್ಟು ದೋಸೆಯನ್ನು ಕೂಡ ಎರ್ಕೊಂಡೆ, ಅದು ಕೂಡ ರೆಡಿ ಇದೆ. ಊಟದ ಜೊತೆ ಏನಾದ್ರೂ ಕುಡಿಯಕ್ಕೆ ಬೇಕು ಅಂತ ಇತ್ತು, ಹಾಗಾಗಿ ನಾನು ಹೆಸರು ಬೇಳೆನ ನೆನೆ ಹಾಕೊಂಡಿದ್ನಲ್ಲ, ಅದು ಚೆನ್ನಾಗಿ ನೆಂದಿತ್ತು. ಈಗ ಇದನ್ನ ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಏಲಕ್ಕಿಯನ್ನ ಹಾಕಿ ಇದನ್ನ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಇದನ್ನ ಸೋಯಿಸ್ಕೊಂಡು ಕುಡಿಬೇಕಾಗತ್ತೆ. ನಾನು ಇಲ್ಲಿ ಈಗಾಗಲೇ ಬೆಲ್ಲ ಮತ್ತೆ ಉಪ್ಪನ್ನ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ನಾನು ರುಬ್ಕೊಂಡ್ನಲ್ಲ ಹೆಸರು ಬೇಳೆ, ಅದನ್ನ ಹಾಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ಸೋಯಿಸ್ಕೊಂಡೇ ಕುಡಿಬೇಕಂತೇನಿಲ್ಲ, ನಿಮ್ಗೆ ಅದು ಟೆಕ್ಸ್ಚರ್ ಆ ತರ ಇದ್ರೆ ಓಕೆ ಅಂತ ಅನ್ಸಿದ್ರೆ ಹಂಗೆ ಕೂಡ ತಗೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಹಾಗೆ ಈ ಒಂದು ಹೆಸರುಬೇಳೆಯ ಜ್ಯೂಸು ಸಿಕ್ಕಾಪಟ್ಟೆ ತಂಪು ದೇಹಕ್ಕೆ, ಹಂಗಾಗಿ ಬೇಸಿಗೆ ಕಾಲದಲ್ಲಿ ಆರಾಮಾಗಿ ಇದನ್ನ ಮಾಡ್ಕೊಂಡು ಕುಡಿಬಹುದು. ಅದರಕ್ಕೂ ಸಿಹಿ, ಉದರಕ್ಕೂ ಸಿಹಿ ಅಂತ ಹೇಳ್ತಾರಲ್ಲ, ಹಂಗೆ ಇದು ಕುಡಿಯೋದಕ್ಕೂ ಟೇಸ್ಟಿನೇ ಆಗಿರತ್ತೆ, ಹಾಗೆ ದೇಹಕ್ಕೂ ಕೂಡ ತುಂಬಾನೇ ಒಳ್ಳೇದು. ಈಗ ನಂದು ಹೆಸರುಬೇಳೆ ಜ್ಯೂಸ್ ಕೂಡ ರೆಡಿ ಇದೆ. ಊಟ ಎಲ್ಲ ಮುಗ್ದಿದಾದ ನಂತರ ನನ್ನ ಪಾತ್ರೆ ತೊಳೆಯೋದು, ಅಡ್ಗೆ ಮನೆ ಕ್ಲೀನಿಂಗು ಇದೆಲ್ಲ ಮುಗ್ದಾದ ನಂತರ ಒಂದೆರಡು ಕಾರ್ನ್ ಇತ್ತು, ಹಂಗಾಗಿ ಅದನ್ನ ನಾನು ಹಂಗೆ ಬೇಯಿಸೋದಿಲ್ಲ, ಅದನ್ನ ಬಿಡಿಸ್ಬಿಟ್ಟು ಆ ತರ ಬೇಯಿಸ್ಕೊಳ್ತೀನಿ. ಹಂಗಾಗಿ ಇವಾಗ ಇದನ್ನ ಬಿಡಿಸಿ ಇಟ್ಕೊಳ್ಳೋಣ ಅಂತ ಬಂದೆ. ನಿಮ್ಮಲ್ಲಿ ತುಂಬಾ ಜನಕ್ಕೆ ಗೊತ್ತಿರಬಹುದು ನಾನ್ ಹೇಗ್ ಬಿಡಿಸ್ತೀನಿ ಅಂತಂದ್ರೆ ಫಾಸ್ಟ್ ಆಗಿ ಆಗತ್ತೆ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ. ಒಂದ್ ಲೈನ್ ಅಥವಾ ಎರಡ್ ಲೈನ್ ಆಗುವಷ್ಟು ಈ ಒಂದು ಜೋಳವನ್ನ ಫಸ್ಟ್ಗೆ ನಾವು ಬಿಡಿಸ್ಕೊಂಡ್ ಬಿಡ್ಬೇಕು ನೋಡಿ ಈ ರೀತಿಯಾಗಿ. ಇದಾದ್ಮೇಲೆ ನಮ್ಗೆ ತುಂಬಾನೇ ಈಸಿಯಾಗಿ ಎಲ್ಲಾ ಬೇಳೆಗಳು ಹೊರಗ್ ಬರುತ್ತೆ, ಎಲ್ಲಾ ಜೋಳದ ಕಾಳುಗಳು ಆರಾಮಾಗಿ ಹೊರಗ್ ಬರುತ್ತೆ. ಸೊ ಇದೊಂದು ಯೂಶಲಿ ನಾನು ಫಾಲೋ ಮಾಡೋದು. ನೋಡಿ ಇವಾಗ ಬೆಳಗ್ಗೆ ನಾನು ಪಡ್ಡಿನ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಚೆನ್ನಾಗಿ ಎಷ್ಟ್ ಚೆನ್ನಾಗಿ ಉಬ್ಬಿ ಬಂದಿದೆ. ಇದಕ್ಕೆ ನಾನು ಒಂದ್ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿಯನ್ನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ನಾನು ನನ್ಗೆ ಎಷ್ಟ್ ಬೇಕೋ ಅಷ್ಟು ಹಿಟ್ಟನ್ನ ತಿಕ್ಕೊಂಡು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಇದು ಆಪ್ಷನಲ್, ಮತ್ತೆ ನಿಮ್ಗೆ ಯಾವ್ದಾದ್ರು ಬೇರೆ ತರಕಾರಿಗಳನ್ನ ಹಾಕೋಕ್ ಇಂಟ್ರೆಸ್ಟ್ ಇದ್ರೆ ಲೈಕ್ ಕ್ಯಾರೆಟ್ ಹಾಕೊಳ್ಬಹುದು, ಈ ರೀತಿಯಾಗಿ ಹಾಕೊಂಡು ಕೂಡ ಮಾಡ್ಕೊಳ್ಬಹುದು. ಇವಾಗ ನಾನು ಪಡ್ಡಿನ ಹಂಚಿಗೆ ಒಂದ್ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು ನಂತರ ಒಂದೊಂದೇ ಪಡ್ಡು ಈ ರೀತಿಯಾಗಿ ಎರಿತಾ ಇದ್ದೀನಿ. ಪಡ್ಡು ನಿಜವಾಗ್ಲೂ ತುಂಬಾನೇ ಸಾಫ್ಟ್ ಆಗಿ ಬಂದಿತ್ತು. ನಾರ್ಮಲ್ ನಾವು ದೋಸೆ ಹಿಟ್ಟೇನ್ ಮಾಡ್ತೀವಲ್ವಾ, ಅದಕ್ಕೇನೆ ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆ ಮತ್ತೆ ಒಂದು 2 ಮುಷ್ಟಿ ಆಗುವಷ್ಟು ದಪ್ಪ ಅವಲಕ್ಕಿಯನ್ನ ಹಾಕೊಂಡ್ಬಿಟ್ರೆ ಪಡ್ಡು ಒಳ್ಳೆ ಸಾಫ್ಟ್ ಆಗಿ ಉಬ್ಬಿ ಬರುತ್ತೆ. ನನ್ ಮಗಳಿಗಂತೂ ಪಡ್ಡು ಅಂದ್ರೆ ತುಂಬಾನೇ ಇಷ್ಟ. ಯಾವಾಗಾದ್ರೂ ಬೋರ್ ಬಂದ್ರೆ ಅಮ್ಮ ಪಡ್ಡು ಮಾಡ್ಕೊಡು ಅಂತ ಹೇಳ್ತಿರ್ತಾಳೆ. ಮನೆಯಲ್ಲಿ ಕೂಡ ಎಲ್ರಿಗೂ ಇಷ್ಟ ಆಯ್ತು ಈ ಒಂದು ಪಡ್ಡು. ಈ ರೀತಿಯಾಗಿ ಉಬ್ಬಿ ಬಂದಾಗ ತಿನ್ನಕ್ಕೂ ಚೆನ್ನಾಗಿರತ್ತೆ. ಇದ್ರ ಜೊತೆ ಯಾವ್ದಾದ್ರು ಒಂದು ಚಟ್ನಿಯನ್ನ ಕಾಂಬಿನೇಷನ್ ಮಾಡ್ಕೊಂಡ್ರೆ ಆಯ್ತು, ರುಚಿ ರುಚಿಯಾದ ಪಡ್ಡು ತಿನ್ನಕ್ಕೆ ರೆಡಿ ಇರುತ್ತೆ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಾನು ಪಡ್ಡು ಮಾಡೋದನ್ನ ತೋರಿಸ್ದೆ, ಗೋಬಿ ಮಸಾಲ ಜೊತೆಗೆ ಹೆಸರು ಬೇಳೆಯ ಪಾನಕವನ್ನು ಕೂಡ ತೋರಿಸಿದೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.